ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಸ್ವಾಗತನ ಹೇಳುತ್ತಾ ಎಲ್ಲರಿಗೂ ugadhi ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹೊಸ ವರ್ಷವು ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ನೀಡಲಿ. ನಮ್ಮೆಲ್ಲರಿಗೂ ಇದು ಹೊಸ ವರ್ಷ, ಜನವರಿ 1 ಅಲ್ಲ, ಇದೇ ನಮ್ಮ ಹೊಸ ವರ್ಷ. ಈ ಒಂದು ಹೊಸ ವರ್ಷದಲ್ಲಿ ನಿಮ್ಮೆಲ್ಲರ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಇರಲಿ. ಬೇವಿಗಿಂತ ಹೆಚ್ಚಾಗಿ ಬೆಲ್ಲದಂಥ ಸಿಹಿ ಜೀವನ ನಿಮ್ದಾಗಿರಲಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಹಬ್ಬ ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಒಂದು ಸಂಭ್ರಮ ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ ಅಲ್ವಾ? ಒಬ್ಬರು ಇಬ್ಬರು ಹಬ್ಬ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಏನು ಹಂಗಂಗೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಎಲ್ಲ ಊರವರೆಲ್ಲ ಒಟ್ಟಿಗೆ ಸೇರಿ ಎಲ್ಲರ ಜೊತೆನೂ ಹಬ್ಬ ಮಾಡಿದಾಗ ಒಂಥರ ಖುಷಿ, ನೆಮ್ಮದಿ. ಅದರೊಟ್ಟಿಗೆ ದೇವ್ರಿಗೆ ಪೂಜೆ ಸಲ್ಲಿಸುತ್ತಾ ಆ ದೇವ್ರ ಹತ್ರ ನಮ್ಮ ಕಷ್ಟ ಸುಖ ಹೇಳ್ಕೊಂಡು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಪ್ಪ ಅಂತ ಕೇಳ್ಕೊಳ್ಳುತ್ತಾ ಖುಷಿ ಸಂಭ್ರಮದಿಂದ ಸಂಭ್ರಮಿಸೋ ಆ ಒಂದು ಕ್ಷಣ ಇದೆ ಅಲ್ವಾ, ನಿಜವಾಗ್ಲೂ ಅದ್ಭುತ ಕ್ಷಣ ಅಂತಲೇ ಹೇಳ್ಬೋದು. ಎಲ್ರಿಗೂ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಮಾಡ್ಲಿ ಅಂತ ಕೇಳ್ಕೊಳ್ಳುತ್ತಾ ಫ್ರೆಂಡ್ಸ್, ಇವತ್ತಿನ ಒಂದು ದಿನನ ನಾವಂತೂ ತುಂಬ ಚೆನ್ನಾಗಿ ಕಳೆದ್ವಿ, ತುಂಬಾ ಚೆನ್ನಾಗಿತ್ತು. ದೇವರ ಒಂದು ಕೃಪೆಗೆ ಪಾತ್ರರಾಗಿ ಎಲ್ಲರ ಜೊತೆ ಖುಷಿ ಖುಷಿಯಿಂದ ಕಳೆದ್ವಿ. ಹಾಗೆ ಹಬ್ಬ ಎಲ್ಲ ಮುಗಿದ ಮೇಲೆ ಹಳೆ ಸಂಪ್ರದಾಯಗಳ ಆಟವನ್ನು ಯಾವುದು ಕೂಡ ನಮ್ಮೂರಲ್ಲಿ ಮರ್ತಿಲ್ಲ. ಆ ಒಂದು ಆಟಗಳ ಆಚರಣೆ ಕೂಡ ಆಯಿತು. ಅದ್ರದ್ದು ಒಂದು ವಿಡಿಯೋನ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ರಿಗೂ ugadhi ಹಬ್ಬದ ಆರ್ಥಿಕ ಶುಭಾಶಯನ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಇಲ್ಲ, ಇಟ್ಕೋತೀನಿ ಬಿಡವ. ನೀನು ಹೊಡಿತೀಯಾ? ಹಾಂ, ಕಾಯಿ ತಂದಿದ್ಯಾ? ನೋಡ್ರಾ ದಿಗುದ ಕಾಯಲ್ಲಿ ನಾಮಸಿಟ್ಟು. ಅವನ್ದೆಲ್ಲ ಇತ್ತದು.
ಮೂರು ಮೂರು. ಗಿರಿ ನಾಲ್ಕು ಕೊಡ್ತಿದ್ಯಾ ನನ್ನ ಕಾಯಿಗೆ?
ಹಾ, ಇನ್ನು 8 ಬಾಕಿ ಇದೆ.
ಎರಡಾಯ್ತು. ಅವ್ನು ವಿಕಾಸ್ ಅಣ್ಣನ್ ಕೇಳಿ ಎಷ್ಟು ಅಂತ. ಮಂಜಣ್ಣ, ಸೈಡ್ ಹೋಗಿ. ಚೈತು, ಸೈಡ್ ಬಾ. ಕಲ್ಲು ನೋಡ್ಕೊ ಬರೋದು. ಆರು ಆರು. ಎಂಟು ಎಂಟು. ಒಂಬತ್ತು. ಹತ್ತಾಯ್ತಾ?
ಯಾಕೆ ತಗೊಬಂದೆ ನೀನು? ಮೂರಾಯ್ತು, ಇದು ನಾಲ್ಕು. ಸರಿ ಆಯ್ತು, ಆಡು.
ಓ, ಇತ್ತದು ಡಮಾರು.
ಐತೆ. ಹೋಗು, ನಾನು ಮನೇಲಿ ಕೂರ್ತೀನಿ, ನಾನು ಹಿಡ್ಕೊಳ್ಳೋದಿಲ್ಲ. ಈಗ ಬೀಳ್ತಾ ಇತ್ತು ಡಮ.
ಪಪ್ಪ ನಂಗೆ ಇನ್ನು 20 ರುಪೀಸ್ ಕೊಡ್ಬೇಕು.
ನಿಮ್ ಪಪ್ಪನೇ ನೀನು ಕೊಡ್ಬೇಕಾ?
ಪಪ್ಪ ಹೊಡ್ತಿಲ್ಲ ಅಂದ್ರೆ ಪಪ್ಪ ನಂಗೆ ಕೊಡ್ಬೇಕಲ್ಲ, ಅಕ್ಕಿ ಕೊಡ್ಬೇಕು.
ನಿಮ್ ಪಪ್ಪ ನೀನೇ ಇಟ್ಟಿದ್ಯಲ್ಲ ನಿನ್ ಕಾಯಿ.
ನನ್ ಕೈ ಇನ್ನು ಎಷ್ಟೈತೆ ನೋಡು.
ಈಗ ಎತ್ಕೊ ಬಂದಲ್ಲ ಎಲ್ಲ ಅದು ಈಗ.
ಯಾವ್ದು?
ಅಪ್ಪ ಇನ್ನಿಲ್ಲ ಹೋಗಿನ್ 3 ಐತೇನೋ.
ನನಗೆ
ಸಾಕು, ಅದೇ ಅಂದೇ ಹೊಡಿ. ಸಂಜೆ ಗಂಟ ಇಲ್ಲ ಇರು ಮತ್ತೆ.
ಅದಿತ್ತುದಾ?
ಇಲ್ಲ, ಇರ್ತದಲ್ಲ ಅವ್ರ ಹತ್ರನೇ ಇತ್ತು, ಹತ್ರನೇ ಇದು ಇವಂದೇನೋ.
ಹ್ಮ್. ಆ ಹೊಡ್ದ ಪ್ರಸನ್ನ.
ಕೊನೆಗೂ ಚೇತದ್ ಹೊಡಿತಾ.
ಹ್ಮ್.
ಕಾಯಿ ಬೇಕಾದಾಗ ಮನೇಲಿ ಕಾಯಿ ತಗೊಳ್ರ.
ಆ ಕಾಯಿಗೆ ಯಾರು ಹೊಡಿಯಕ್ ಹಾಕಿಲ್ಲ.
ಆ ಕಾಯಿ ಕಾಣ್ತಾನೆ ಇಲ್ಲ, ಅದು
ಅದಕ್ಕೆ ಅದ್ ಯಾರ್ದು?
ಕಾಣ್ತಾನೆ ಇಲ್ಲ. ಅಲ್ಲೋಡು ಅಲ್ಲೋಡು ಇಲ್ಲಿ ನೋಡು.
ಎಷ್ಟಿತ್ತಲ್ಲ ನೋಡು.
ನಂಗೆ ಕೊಡು.
ನಂಗೆ ಫ್ರಾಕು ನಂಗೆ ಕೊಡು.
ನಂಗಿದ್ದು ಕೊಡು.
ಕೊಡ್ತೀಯಾ? ಕೊಡ್ತೀಯಾ? ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲಿ ಇಲ್ಲಿ ಅಲ್ಲೋಡು ಅಲ್ಲೋಡು. ಏನು ಅದು ಒಡೆದೋಗಿರೋದು ಲೈನ್ಸ್ ಬಂದಿರೋದಾ?
ಹೊಡ್ದೋಯ್ತು. ಇದು ಸ್ಕ್ರೀನ್ ಗಾರ್ಡ್.
ಹಾ ಸರಿ.